ಎಲ್ಲರಿಗೂ ನಮಸ್ಕಾರ ರೀ, welcome back to Rahul's Clarity Corner. IPL 2024ರ auction ಮೊನ್ನೆ ಮುಗೀತು. ಆಕ್ಷನ್ ಸಂಬಂಧ RCB ಮ್ಯಾನೇಜ್ಮೆಂಟ್ದವರು ಶಿಸ್ತಾಗಿ ಜಳಕ ಗಿಳ್ಕ ಮಾಡಿ ತಯಾರಾಗಿದ್ರು ಸಂತಿ ಮಾಡಕ್ಕೆ. ಹಚ್ಚ ಹಸಿರು ಕಾಯಿಪಲ್ಯ ತೊಗೋಬೇಕಂತೇಳಿ ಅವ್ರು ಹೋಗಿದ್ರು. ಆದ್ರೆ ಅಲ್ಲಿ ಲಾಸ್ಟಿಗೆ ಉಳಿದಿದ್ದು ಒಣ ಒಣ ಟಣ ಟಣ ಇಸ್ಕೊಂಡು ಬಂದರು ಅಂತೇಳಿ ಅಭಿಮಾನಿಗಳು ಹೇಳಕತ್ತಾರ. ಹಿಂಗೆ ಅಭಿಮಾನಿಗಳು ತಲ್ಯಾಗ ಒಂದು ಸ್ವಲ್ಪ ಪ್ರಶ್ನೆಗಳು ಅದಾವ. ಏನು ನಮ್ಮ ಬೌಲಿಂಗ್ ಯೂನಿಟ್ ಸೆಟ್ ಐತಿ, ಈ ಬೌಲಿಂಗ್ ಯೂನಿಟ್ ತೊಗೊಂಡು ನಾವು 2024ರ IPL title ಹೊಡಿಬೋದು ಏನು ಇಲ್ಲೋ, ಏನು RCB team RCB ಸ್ಕ್ವಾಡ್ನಾಗ ಯಾರೂ ಜಾಸ್ತಿ ಸ್ಪಿನ್ನರ್ಸ್ ಇಲ್ಲ, ಇಂಥ ಪ್ರಶ್ನೆ ಏನದಾವ ನಿಮ್ಮ ತಲ್ಯಾಗ, ಅದಕ್ಕೆಲ್ಲ ಉತ್ತರ ಈ ವಿಡಿಯೋ ಒಳಗೈತಿ. ವಿಡಿಯೋ ಅಂತೂ ಭಾಳ ಇಂಟ್ರೆಸ್ಟಿಂಗ್ ಇರ್ತೈತಿ. ನೀವು RCB fan ಆಗಿದ್ರೆ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಯಾಕೆ ತಡ ಮಾಡೋನು, ಬರ್ರಿ ಶುರು ಮಾಡೋನು. ಈಗ ಆಕ್ಷನ್ಗೆ ಹೋಗೋಕ್ಕಿಂತ ಮೊದಲ RCB ಟೀಮ್ನಾಗ, RCB ಸ್ಕ್ವಾಡ್ನಾಗ full batting lineup full set ಇತ್ತು, ಫುಲ್ ಸಾರ್ಟೆಡ್ ಇತ್ತು. ಒಂದೇದು Faf du Plessis, Virat Kohli, Rajat Patidar, Glenn Maxwell, Cameron Green ಮತ್ತು ದಿನೇಶ್ ಕಾರ್ತಿಕ್. ಈ 6 ಮಂದಿ ಅಂತೂ ಫಸ್ಟ್ ಚಾಯ್ಸ್ ಪ್ಲೇಯಿಂಗ್ 11ದಾಗ ಆಡೇ ಆಡ್ತಾರೆ. ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬ್ಯಾಟಿಂಗ್ ಲೈನಪ್ ಬಗ್ಗೆ ನಮಗೇನು ಪ್ರಾಬ್ಲಮ್ ಇಲ್ಲ. One of the destructive batting lineup ಒಳಗೆ RCBದು ಒಂದಾಗಿರ್ತೈತಿ. ಅದಕ್ಕೆ ನಾವಿಲ್ಲಿ ಬ್ಯಾಟಿಂಗ್ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗೋದು ಬೇಡ. ಎಲ್ಲಿ ಪ್ರಾಬ್ಲಮ್ ಐತೆ ಅನ್ಸತೈತಿ ಈಗ ಎಲ್ಲರಿಗೆ ಬಾಲಿಂಗ್. ಈಗ ಬಾಲಿಂಗ್ ಬಗ್ಗೆ ಮಾತಾಡೋನು. ಅದ್ರೊಳಗೆ ಫಸ್ಟ್ ಸ್ಪಿನ್ನರ್ಸ್ ಬಗ್ಗೆ ಮಾತಾಡೋಣ. ನಿಮಗೇನು ಅನಿಸ್ತೈತಿ? RCB ಸ್ಕ್ವಾಡ್ನಾಗ ಜಾಸ್ತಿ ಯಾರು ಸ್ಪಿನ್ನರ್ಸ್ ಇಲ್ಲ. 100% ಸಿಕ್ಕಂಗೆ ಖಂಡಪಟ್ಟಿ ತುಂಬ್ಯಾರ RCB ಟೀಮ್ನಾಗ ಸ್ಪಿನ್ನರ್ಸ್. ಯಾರ್ಯಾರು ಅಂತೇಳಿ ನಾ ಹೆಸರು ಹೇಳ್ಕೊತ ಹೋಗ್ತೀನಿ, ನೀವು ಎನ್ಸ್ಕೋತ ಹೋಗ್ರಿ. ಫಸ್ಟಿಗೆ Karan Sharma, right arm leg spin, Mahipal Lomror left arm orthodox, Swapnil Singh left arm orthodox, Glenn Maxwell right arm off spin, Will Jacks right arm off spin, Mayank Dagar left arm orthodox, Himanshu Sharma right leg spinner. ಇಟ್ಟೆಲ್ಲ ಸಿಕ್ಕಂಗೆ ಖಂಡಪಟ್ಟಿ ಸ್ಪಿನ್ ಬೌಲರ್ಸ್ ಅದಾರ ರೀ RCB ಟೀಮ್ನಾಗ. ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯೇಷನ್ಸ್ ಅದಾವ ಇವ್ರ ಕಡೆ, different different variety variety bowler ಅದಾರ. ಇವ್ರನ್ನೆಲ್ಲರನ್ನೂ ಸೇರಿಸಿ ಒಂದು ಕಾಂಬಿನೇಷನ್ ತಯಾರಂತರೂ ಮಾಡ್ಕೋತದ RCB. ಅದ್ರ ಅದು ಹೆಂಗೆ ಇಂಪ್ಲಿಮೆಂಟ್ ಆಗ್ತೈತೆ ಅನ್ನೋದು ಕಾದು ನೋಡ್ಬೇಕಾಗ್ತೈತಿ. ಈಗ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರು ನೋಡ್ರಿ, ಅವರು ಒಂಥರ ಈಗ ಒಬ್ಬ ಮೇನ್ ಸ್ಪಿನ್ನರ್ ಆಗಿನೂ ಅವ್ರು ನೋಡ್ಬೋದು RCB. ಯಾಕಂದ್ರೆ ಅವರು ವರ್ಲ್ಡ್ ಕಪ್ನಾಗ ಭಾರಿ ಮಾಡಿದ್ರು. ಅವರು ಯಾವುದೇ ಪಿಕ್ಚರ್ಲಿ ಒಂದು 2 ಓವರ್ ಅಂತೂ ಮಿನಿಮಮ್ ಹಾಕಿ ಹಾಕ್ತಾರೆ. ಅಕಸ್ಮಾತ್ ಒಂದು ಸ್ವಲ್ಪ ಸ್ಪಿನ್ನಿಗೆ ಸಪೋರ್ಟ್ ಇತ್ತಪ್ಪ ಪಿಚ್ನಾಗ ಅಂದ್ರೆ 4 ಓವರ್ 100% ಅವ್ರು ಹಾಕಿ ಹಾಕ್ತಾರೆ. ಈಗ ಯಾರು ಲೀಡ್ ಮಾಡ್ತಾರೆ ಸ್ಪಿನ್ ಅಟ್ಯಾಕ್ ಅಂದ್ರೆ 100% ಪ್ಲೇಯಿಂಗ್ 11ದಾಗ ಇವರು ಕರಣ್ ಶರ್ಮಾ ಅವರಿಗೆ ಆಡಿಸೇಬೇಕು. ಅವರೇ ಇಲ್ಲಿ ಸ್ಪಿನ್ ಅಟ್ಯಾಕ್ ಲೀಡ್ ಮಾಡ್ತಾರೆ. ಅವ್ರಿಗೆ ಸಪೋರ್ಟ್ ಆಗಿ ಗ್ಲೆನ್ ಮ್ಯಾಕ್ಸ್ವೆಲ್, ಸ್ವಪ್ನಿಲ್ ಸಿಂಗ್, ಮಯಾಂಕ್ ಡಾಗರ್ ಇವರು ಯಾರಿಗಾರೆ ಸಪೋರ್ಟ್ ಆಗಿ ನೋಡ್ತಾರೆ RCBದವರು. ಈಗ ನೋಡ್ರಿ, ಹಿಂಗೆ ಬಾಲರ್ಸ್ ಅದಾರ, ಓಕೆ, ಏನ್ರೆ ಜುಗಾಡ್ ಮಾಡ್ಕೊಂಡು ಮಾಡಿದ್ರು. ಆದ್ರೆ ಒಬ್ಬ ಯುಜುವೇಂದ್ರ ಚಹಲ್ ಅಂತ ಬೌಲರ್, ಒಬ್ಬ ರವಿ ಬಿಷ್ಣೋಯ್ ಅಂತ ಬೌಲರ್, ಒಬ್ಬ ವನಿಂದು ಹಸರಂಗ ಅಂತ ಬೌಲರ್, ಅಂದ್ರೆ ನಾ ಎದಿ ಮುಟ್ಕೊಂಡು ಹೇಳ್ತೀನಿ, ಈ ಮ್ಯಾಚ್ನ ಗೆಲ್ಲಿಸಿ ತೋರಿಸ್ತೀನಿ ಅಂತ ಹೇಳೋ ದಾದಾ ಬಾಲರ್, ಕಿಂಡ್ ಕಿಡಲ್ ಬಾಲರ್ ಯಾರೂ ಇಲ್ಲ RCB ಕಡೆ ಈಗ ಕರೆಂಟ್ ಹೇಳ್ಬೇಕಂದ್ರೆ ಸ್ಪಿನ್ ಬೌಲರ್ಸ್ ಯೂನಿಟ್ನಾಗ. ನೀವು ಯಾರ್ಯಾರೇ ನಿಮಗೆ ಅಂಥ ಬೌಲರ್ ಅದಾರ ಅಂತ ಅನ್ಸಿದ್ರೆ ನೀವು ಕಮೆಂಟ್ ಮಾಡಿ ಹೇಳ್ರಿ. ಈಗ RCBಗಿರೋ ಎರಡು ಆಪ್ಷನ್ ಅದಾವು. ಒಂದು ಕರಣ್ ಶರ್ಮಾ ಅವ್ರಿಗಂತೂ 100% ಆಡಿಸಿ, ಉಳ್ಕಾದ ಮಯಾಂಕ್ ಡಾಗರ್, ಮ್ಯಾಕ್ಸ್ವೆಲ್ ಮತ್ತು ಸ್ವಪ್ನಿಲ್ ಸಿಂಗ್ ಇವರಿಗೆ ಸಪೋರ್ಟ್ ಬೌಲರ್ಸ್ ಆಗಿ ಬಿಡ್ಬೋದು. ಇಲ್ಲ ಅಂದ್ರೆ ಇವ್ರು ಅಂಥ ಒಬ್ಬ ಬೆಂಕಿ ಬೌಲರ್ಗೆ ತಯಾರು ಮಾಡಬೇಕು ಯಾರಿಗಾರೆ. ಅದು ಮಯಾಂಕ್ ಡಾಗರ್ ಅವರೇ ಆಗಿರಲಿ, ಸ್ವಪ್ನಿಲ್ ಸಿಂಗ್ ಅವರೇ ಆಗಿರಲಿ, ಅಥವಾ ಹಿಮಾಂಶು ಶರ್ಮಾ ಅವರೇ ಆಗಿರಲಿ, ಯಾರಿಗಾರೆ ಒಬ್ಬ ಬೆಂಕಿ ಬೌಲರ್ನ ಕ್ರಿಯೇಟ್ ಮಾಡ್ಬೇಕು RCBದವರು. ಇಲ್ಲಾಂದ್ರೆ ಇಲ್ಲಿ ಒಂದು ಕ್ವಶನ್ ಮಾರ್ಕ್ RCBಗೆ 100% ಐತಿ ಸ್ಪಿನ್ ಬೌಲಿಂಗ್ ಯೂನಿಟ್ನಾಗ. ಈಗ RCBದು ಪೇಸ್ ಅಟ್ಯಾಕ್ ಹೆಂಗೈತಪ್ಪ ಅಂದ್ರೆ, ಫಸ್ಟ್ ಫ್ರಂಟ್ ಚಾಯ್ಸ್ ಪ್ಲೇಯಿಂಗ್ ಲೆವೆನ್ದಾಗ ಆಡೋರು ಮೊಹಮ್ಮದ್ ಸಿರಾಜ, ರೀಸ್ ತೋಪ್ಲಿ ಮತ್ತು ಲಾಕಿ ಫರ್ಗ್ಯೂಸನ್, ಅಲ್ಜರಿ ಜೋಸೆಫ್. ಈ ಇಷ್ಟು ಪ್ಲೇಯರ್ಸ್ ಒಳಗೆ ಯಾರಿಗೆ ಆಡಿಸ್ಬೋದು RCB management? ಯಾರಿಗೆ ಆಡಿಸ್ತಾರ ಅಂದ್ರೆ ನನಗೆ ಅನ್ಸೋ ಮಟ್ಟಿಗೆ ಅವ್ರು 11 ಕೋಟಿ ಕೊಟ್ಟು ತೊಗೊಂಡಿದ್ದ ಲೆಕ್ಕ ನೋಡಿದ್ರಂದ್ರೆ ಅಲ್ಜರಿ ಜೋಸೆಫ್ ಅವ್ರಿಗೆ 100% ಇವ್ರು ಆಡಿಸ್ತಾರೆ. ಲಾಕಿ ಫರ್ಗ್ಯೂಸನ್ ಅವರು, ಅಲ್ಜರಿ ಜೋಸೆಫ್ ಅವ್ರು ಆಡಿದ್ರಪ್ಪ ಅಂದ್ರೆ ಇವ್ರು ಹೊರಗೆ ಕುಂದಿರ್ಬೇಕಾಗ್ತದೆ ಲಾಕಿ ಫರ್ಗ್ಯೂಸನ್ ಅವರು. ಆದ್ರೆ ನಾ ಇಲ್ಲಿ ಒಂದು ಸ್ವಲ್ಪ ಸ್ಟ್ಯಾಟ್ಸ್ ತೊಗೊಂಬಂದಿನಿ ರೀ ಅಲ್ಜರಿ ಜೋಸೆಫ್ ಮತ್ತು ಲಾಕಿ ಫರ್ಗ್ಯೂಸನ್ ಅವ್ರ ನಡು ಇವ್ರ ಹಿಂದೆ ಏನು ಒಂದು ಎರಡು IPL season ಇವ್ರ ಸ್ಟ್ಯಾಟ್ಸ್ ಹೆಂಗೆ ಅದ ಅನ್ನೋದು ನೋಡೋಣ. ಫಸ್ಟಿಗೆ ಇಲ್ಲಿ ಅಲ್ಜರಿ ಜೋಸೆಫ್ ಅವರ 2023ರ IPL stats ಹೆಂಗೆ ಅದ ಅನ್ನೋದು ನೋಡ್ರಿ. 7 ಮ್ಯಾಚ್ ಆಡ್ಯಾರ, 7 ವಿಕೆಟ್ ತೆಗ್ದಾರ, ಎಕಾನಮಿ 9.38 ಐತಿ. IPL 2022ರಾಗ ಇವ್ರ ಸ್ಟ್ಯಾಟ್ಸ್ 9 ಮ್ಯಾಚ್ 7 ವಿಕೆಟ್, ಎಕಾನಮಿ 8.80. ಈ ಎರಡು ಸೀಸನ್ನಾಗ ನಮಗೆ ಇಲ್ಲಿ ವಿಕೆಟ್ ಟೇಕಿಂಗ್ ಬೌಲರ್ ಆಗಿ ಅಲ್ಜರಿ ಜೋಸೆಫ್ ಎಲ್ಲಿ ಕಾಣಿಸ್ತಿಲ್ಲ. ಮತ್ತು ಎಕಾನಮಿನೂ 2023ರಾಗ ಒಂದು ಸ್ವಲ್ಪ ಜಾಸ್ತಿ ಐತಿ, 2022ರಾಗ ಓಕೆ ಓಕೆ ಐತಿ. ಏನು ಅಂಥ ಇಂಪ್ರೆಸಿವ್ ಬೌಲರ್ ಆಗಿ ಇಲ್ಲಿ ಅಲ್ಜರಿ ಜೋಸೆಫ್ ಅವ್ರು ನಮಗೆ ಎರಡು ಸೀಸನ್ನಾಗನು ಕಾಣಿಸಿಲ್ಲ. ಅದೇ ಇಲ್ಲಿ ಲಾಕಿ ಫರ್ಗ್ಯೂಸನ್ ಅವ್ರ ಸ್ಟ್ಯಾಟ್ಸ್ ನೋಡಿದ್ರೆ 2023ರ IPLನಾಗ ಇವ್ರು KKR ಟೀಮ್ನಾಗಿದ್ರು. ಅಲ್ಲಿ ಶ್ರೇಯಸ್ ಅಯ್ಯರ್ ಅವರು ಇಂಜುರಿ ಆಗಿದ್ದ ಕಾರಣ ಇವ್ರಿಗೆ ಜಾಸ್ತಿ ಚಾನ್ಸ್ ಸಿಗಲಿಲ್ಲ. ಇವರು ಬದಲಿಗೆ ಜೇಸನ್ ರಾಯ್ ಅವ್ರಿಗೆ ಚಾನ್ಸ್ ಕೊಟ್ಟವರು. ಅದ್ರ ಸಂಬಂಧ ಇಲ್ಲಿ 2023 ಸ್ಟ್ಯಾಟ್ಸ್ ತೊಗೊಂಡಿಲ್ಲ. 2022ರ ಸ್ಟ್ಯಾಟ್ಸ್ ಇವ್ರದ್ದು 13 ಮ್ಯಾಚ್ ಆಡಿ 12 ವಿಕೆಟ್ ತೊಗೊಂಡಾರ, ಎಕಾನಮಿ 8.96 ಐತಿ. 13 ಮ್ಯಾಚ್ನಾಗ 12 ವಿಕೆಟ್, ಇದನ್ನು ಡೀಸೆಂಟಾಗಿ ಆಗೈತಿ ಅವ್ರಿಗೆ 2022ರ ಸೀಸನ್. ಅದೇ 21ರ ಸ್ಟ್ಯಾಟ್ಸ್ ನೋಡ್ರಿ ಇಲ್ಲಿ 2021ರ ಸ್ಟ್ಯಾಟ್ಸ್ 8 ಮ್ಯಾಚ್ ಆಡಿ 13 ವಿಕೆಟ್, ಎಕಾನಮಿ ನೋಡ್ರಿ ಇಲ್ಲಿ 7.46 ಐತಿ. ಇದು ಇಂಪ್ರೆಸಿವ್ ಬೌಲಿಂಗ್ ಇದು. ಈಗ ನಾವು ಎರಡು ಸೀಸನ್ ಅಲ್ಜರಿ ಜೋಸೆಫ್ ಅವ್ರದ್ದು ನೋಡಿದ್ವಿ, ಅವ್ರದ್ದು ಎಲ್ಲಿ ಹಿಂಗೆ ಇಂಪ್ರೆಸಿವ್ ಕಾಣಿಸ್ತಿಲ್ಲ. ಇಲ್ಲಿ ನೋಡಿದ್ವಿ ಇವ್ರದ್ದು ಇಂಪ್ರೆಸಿವ್ ಆಗಿ ಕಾಣಿಸ್ತು. ಇಷ್ಟರ ಮ್ಯಾಗ ನೀವೇ ತಿಳ್ಕೊರಿ ಯಾರಿಗೆ ಆಡಿಸ್ಬೇಕು, ಯಾರಿಗೆ ಹೊರಗೆ ಕುಂದರ್ಸ್ಬೇಕು, ಯಾರಿಗೆ ಬ್ಯಾಕಪ್ ಆಗಿ ನೋಡ್ಬೇಕು ಅನ್ನೋದು.
ನಿಮ್ಮ ಮ್ಯಾಗ ಬಿಟ್ಟಿದ್ದು. ನನಗನ್ಸೋ ಮಟ್ಟಿಗೆ ಮೊಹಮ್ಮದ್ ಸಿರಾಜ್, ಲಾಕಿ ಫರ್ಗ್ಯೂಸನ್ ಮತ್ತು ರೀಸ್ ತೋಪ್ಲಿ ಅವ್ರ ಮ್ಯಾಗಂತೂ ನನಗೆ 1%ನು ಭರವಸೆಯಲ್ಲಿ ಇವ್ರು ಆಡ್ತಾರೋ ಇಲ್ಲೋ ಅಂತೇಳಿ. ಇವ್ರು ಇಂಜುರಿ ಪ್ರೋನ್ ಅದಾರ, ಆಡಿದ್ರಪ್ಪ ಅಂದ್ರೆ ಚಲೋ. ಲಾಕಿ ಫರ್ಗ್ಯೂಸನ್, ಮೊಹಮ್ಮದ್ ಸಿರಾಜ್ ಮತ್ತು ಯಶ್ ದಯಾಳ್ ಅವ್ರಿಗೆ ಇವ್ರು ಆಡಿಸ್ಬೋದು. ವಿಜಯ್ ಕುಮಾರ್ ವೈಶಾಖ್ ಅವ್ರಿಗೆ, ಆಕಾಶ್ ದೀಪ್ ಮತ್ತು ಟಾಮ್ ಕರಣ, ರಜನ್ ಕುಮಾರ್, ಅಲ್ಜರಿ ಜೋಸೆಫ್ ಇವರಿಗೆಲ್ಲರಿಗೂ ಬ್ಯಾಕಪ್ ಆಪ್ಷನ್ನಾಗಿ RCB ನೋಡ್ಬೋದು. ಇಲ್ಲಿ ಯಶ್ ದಯಾಳ್ ಪಾಲ್ತಿ ವಿಜಯ್ ಕುಮಾರ್ ವೈಶಾಖ್ ಅವ್ರಿಗೂ ಆಡಿಸ್ಬೋದು. ಅದರ ಲೆಫ್ಟಿ ಅದಾರ ಅನ್ನೋ ಒಂದು ಕಾರಣಕ್ಕೆ ಯಶ್ ದಯಾಳ್ ಅವ್ರಿಗೆ ಇಲ್ಲಿ ಆಡಿಸ್ಬೋದು ಪ್ಲೇಯಿಂಗ್ 11ದಾಗ. ಈಗ RCB ಬೌಲರ್ಸಿಗೆ ತೊಗೊಂಡೈತ್ರಿ, ಅಂಥ ಏನು ಕೆಟ್ಟ ಬೌಲರ್ಸ್ ಅಲ್ಲ ಅವರು, ಚಲೋ ಚಲೋ ಬೌಲರ್ಸಿಗೇನೆ ತೊಗೊಂಡೈತಿ. ಆದ್ರೆ ಅವರು ಯಾವ ಥರ ಸೆಟ್ಟಾಗಿ ಸಿಡಿದು ಹೇಳ್ತಾರ ಅನ್ನೋದು ನಮ್ಗೆ ಒಂದು ಕ್ಯೂರಿಯಾಸಿಟಿ ಐತಿ, ಅದನ್ನು ಕಾದು ನೋಡಬೇಕು. ಆದ್ರೆ RCBಗೆ ಎಲ್ಲಿ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ನೋಡಿರಿ. ಸ್ಟಾರ್ಟಿಂಗ್ ಪವರ್ ಪ್ಲೇ ಒಳಗೆ ಸಿರಾಜ್ ಅನ್ನ ಇರ್ತಾರೆ, ಅಲ್ಲಿ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಮಿಡಲ್ ಓವರ್ಸ್ನಾಗ ಒಂದು ಸ್ವಲ್ಪ ಯಾರು ಕ್ವಾಲಿಟಿ ಸ್ಪಿನ್ನರ್ ಇಲ್ಲದೆ ಇರೋ ಕಾರಣ ಮಿಡಲ್ ಓವರ್ಸ್ನಾಗ ಒಂದು ಸ್ವಲ್ಪ ಸ್ಟ್ರಗಲ್ ಮಾಡ್ಬೋದು, ಮತ್ತು ಡೆತ್ ಓವರ್ಸ್ನಾಗೂ ಒಂದು ಸ್ವಲ್ಪ ಸ್ಟ್ರಗಲ್ ಮಾಡ್ಬೋದು. RCB capable ಐತಿ ಎಲ್ಲರಿಗೂ, ಸಿಡ್ದು ಹೇಳ್ಬೋದು, ಆದರೆ ಹೆಂಗೆ ಹೇಳ್ತಾರೆ ಅನ್ನೋದು ಕಾದು ನೋಡ್ಬೇಕು. ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ನಮಗೆ ಅನ್ಸತ್ತಿದ್ದು RCB ಕಡೆ ಇಲ್ಲಿ ಇಲ್ಲಿ ಪ್ರಾಬ್ಲಮ್ ಐತಿ. ನಿಮಗೇನು ಅನಿಸ್ತೈತಿ ಇದ್ರ ಬಗ್ಗೆ? RCB ಕಡೆ ಇನ್ನ ಎಲ್ಲೆಲ್ಲಿ ಪ್ರಾಬ್ಲಮ್ ಐತಿ? ಬ್ಯಾಟಿಂಗ್ನಾಗ ನೋ ಡೌಟ್, ಬ್ಯಾಟಿಂಗ್ನಾಗ ಈಗ ನೋಡ್ರಿ, ಈಗ RCB bowling ಯೂನಿಟ್ನಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಐತಿ, ಸ್ವಲ್ಪ ಸಣ್ಣ ಪ್ರಾಬ್ಲಮ್ ಐತಿ, ಏನು ಫುಲ್ ಪ್ರಾಬ್ಲಮ್ ಅಂತಲ್ಲ. ಎಲ್ಲರೂ ಚಲೋ ಚಲೋ ಬೌಲರ್ಸ್ ಅದಾರ ಅಲ್ಲಿ, ಕೆಪಬಿಲಿಟಿ ಐತಿ ಅವರಿಗೆ, ಸಣ್ಣ ಪ್ರಾಬ್ಲಮ್ ಐತಿ. ಆ ಸ್ವಲ್ಪ ಸಣ್ಣ ಪ್ರಾಬ್ಲಮ್ ಹೋಗಿಸ್ಬೇಕಪ್ಪ ಅಂದ್ರೆ ಅದು RCB ಬ್ಯಾಟ್ಸ್ಮ್ಯಾನ್ಗಳ ಕೈಯಾಗೈತಿ. ಏನಂದ್ರೆ ಅವರು ಒಂದು 15-20 ರನ್ ಜಾಸ್ತಿ ಹೊಡೆದ್ರಪ್ಪ ಅಂದ್ರೆ ಅದು ಬೌಲರ್ಸಿಗೆ ಹೆಲ್ಪ್ ಆಗ್ತೈತಿ. ಓವರ್ ಆಲ್ ಹೇಳ್ಬೇಕಂದ್ರೆ ನನ್ನ ಪ್ರಕಾರ RCBಗಿರೋ ಬ್ಯಾಟಿಂಗ್ ಲೈನಪ್ ಪ್ಲಸ್ ಡೀಸೆಂಟಾಗಿ ಒಂದು ಬೌಲಿಂಗ್ ಲೈನಪ್ನು ಐತಿ. ಇದನ್ನ ಇಟ್ಕೊಂಡು 100% ಪ್ಲೇ ಆಫ್ಸಿಗಂತೂ ಕ್ವಾಲಿಫೈ ಆಗೇ ಆಗ್ತೈತಿ. ಅಲ್ಲಿದಿಂದ ಸ್ವಲ್ಪ ಮುಂದೆ ಹೋಗ್ಬೇಕಪ್ಪ ಅಂದ್ರೆ ಯಾರೇ ಒಬ್ಬರು ಬ್ಯಾಟ್ಸ್ಮ್ಯಾನ್ಗಳೇ ಯಾರೇ ಒಬ್ಬರು ದೈತ್ಯ ಆಗಿ ನಿಂದಿರಬೇಕು. ಈಗ ವಿರಾಟ್ ಕೊಹ್ಲಿ ಅವ್ರು ಹೆಂಗೆ ನಿಂತಿದ್ರಲ್ಲ 2016ರ IPLನಾಗ, ಹಂಗೆ ಯಾವರೇ ಬ್ಯಾಟ್ಸ್ಮ್ಯಾನ್ ಒಬ್ಬರು ನಿಂದಿರಬೇಕು RCB ಫೈನಲ್ಗೆ ಹೋಗಿ ಗೆದ್ದಿಬೇಕಂದ್ರೆ. ಎಲ್ಲ ಈಗ ಮೇನ್ ಬ್ಯಾಟ್ಸ್ಮ್ಯಾನ್ಗಳ ಕಡೆ ಐತಿ. ನಿಮಗೇನು ಅನಿಸ್ತೈತಿ ಇದ್ರ ಬಗ್ಗೆ ಅನ್ನೋದು ನೀವು ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಜಲ್ದಿ ಸಿಗೋನು. ಜೈ ಕರ್ನಾಟಕ.